ಯಲಹಂಕ.
ಕಟ್ ಮಾಡಿ ಮತ್ತೆ. ನಮಸ್ತೆ ಮಾ, ನಿಮ್ಮ ಹೆಸರು ಮಾ?
ನಮಸ್ತೆ ಮ್ಯಾಮ್. ಈಶ್ವರಮ್ಮ, ಯಲಹಂಕ ಉಪನಗರ.
ಈಶ್ವರಮ್ಮ ಅಂತೇಳಿ. ಎಲ್ಲಿಂದ ಬರ್ತಾ ಇದ್ದೀರಾ? ಯಲಹಂಕ ಉಪನಗರದಿಂದ. ಏನ್ ಪ್ರಾಬ್ಲಮ್ ಇತ್ತು ಮಾ?
ಮೊಣಕಾಲು ನೋವು, ಇದು ಮೊಣಕೈ ಎತ್ತಕ್ಕ ಇಳಕ್ಕ ಆಗ್ತಿದ್ದಿಲ್ಲ, ಇದು ಕಮ್ಮಿ ಆಗೈತೆ.
ಹಾ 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 ಓಕೆ ಮಾ.
ಆಮೇಲೆ ಇಲ್ಲಿ ಕೊಚ್ಚಿದ್ರು ನಿನ್ನೆ, ಅದು ಕಡಿಮೆ ಆಗೈತೆ.
ಹಾ ಹಾ
ಇವತ್ತು ಸೊಂಟಕ.
ಸೊಂಟಕ್ಕೆ ಹಾಕೊಂಡಿದ್ದ.
ಇದು ಮಂಡಿ ನೋವು ನನಗೆ 10 ವರ್ಷದ ಇತ್ತು.
ಯಾವಾಗಿಂದ ಇತ್ತು ಮಂಡಿ ನೋವು? ಇಲ್ಲಿ ಜಾಯಿಂಟ್ ಇಲ್ಲ, ಇದು ಒಂದು ವರ್ಷ ಆಯ್ತು ಬಂದು.
ಈ ಜಾಯಿಂಟ್ ಒಂದು ವರ್ಷ ಆಯ್ತು ಬಂದು, ವರ್ಷ ಆಯ್ತು.
ಮತ್ತೆ ಭುಜದಲ್ಲಿ ನೋವು ಯಾವಾಗಿಂದ ಇತ್ತು?
ಇದರಿಂದ ಇದು ನೋವು ಬಂದಿತ್ತು, ಇವು ಎರಡು ಕಮ್ಮಿ ಆಗೈತೆ.
ಕಮ್ಮಿ ಆಗಿದೆ. ಎಷ್ಟು ದಿನ ಥೆರಪಿ ಯೂಸ್ ಮಾಡಿದ್ರಿ?
ಈಗ 4 ದಿವಸ ಆಯ್ತು. ಶುರುವಾದ ದಿವಸ ತಿರ್ಗಾ ಮರು ದಿವಸ ಬಂದಿರೋದು.
ಹೌದಾ?
ಫಸ್ಟ್ ದಿವಸ ಗೊತ್ತಾಗ್ಲಿಲ್ಲ.
ಇವತ್ತಿಗೆ ನಾಲ್ಕನೇ ದಿನ. 3 ದಿನ ಯೂಸ್ ಮಾಡಿ ನಿಮ್ಗೆ ಮಂಡಿ ನೋವು ಮತ್ತೆ ಕೈ ಎಲ್ಲ ಫೋಲ್ಡ್ ಆಗ್ತಾ ಇದೆಯಾ?
ಆಮೇಲೆ ನಿದ್ದೆ ಬರ್ತಿದ್ದಿಲ್ಲ, ಚೆನ್ನಾಗಿ ನಿದ್ದೆ ಮಾಡ್ತೀನಿ ಅವಾಗ.
ಯಾವಾಗಿಂದ ನಿದ್ದೆ ಇರ್ತಾ ಇರ್ಲಿಲ್ಲಮ್ಮ?
ನಿದ್ದೆ ನಾನು ಶುಗರ್ ಪ್ರೆಷರ್ ಬರೋದು ನಿದ್ದೆನೇ ಕಮ್ಮಿ ಇತ್ತು.
ಕಮ್ಮಿ ಇತ್ತು. ಓಕೆ
ಅದು ನಿದ್ದೆ ಮಾತ್ರೆ ಕೊಟ್ಟಿದ್ರು, ನಿದ್ದೆ ಮಾತ್ರೆ ತಿಂದ್ರು ನಿದ್ದೆ ಬರ್ತಿದ್ದಿಲ್ಲ. ಇವಾಗ ಇದು ತಗೊಂಡ ಮೇಲೆ ನಿದ್ದೆನೂ ಚೆನ್ನಾಗಿ ಮಾಡ್ತೀನಿ.
ಓಕೆ. ನಿದ್ರೆ ಮಾತ್ರ ಏನ್ ಮಾಡಿದ್ರಿ?
ತಿಂದಿಲ್ಲ ನಾನು 4 ದಿವಸದಿಂದ
4 ದಿನದಿಂದ ನಿದ್ದೆ ಮಾತ್ರ ತಗೊಳ್ತಾ ಇಲ್ಲ.
ತಗೊಂಡಿಲ್ಲ.
ನಿದ್ದೆ ಮಾತ್ರ ಯಾವಾಗಿಂದ ಯೂಸ್ ಮಾಡ್ತಾ ಇದ್ರಿ?
ಇವಾಗ 4-5 ವರ್ಷ.
4-5 ವರ್ಷದಿಂದ. 4 ದಿನದಿಂದ ಸ್ಟಾಪ್ ಮಾಡಿದೀರಾ. ಓಕೆ, ಖುಷಿ ಆಯ್ತಾ ಥೆರಪಿ?
ತುಂಬಾ ಖುಷಿ ನನಗೆ. ಇದೊಂದು ಹೋಳಿಗೆ ತುಪ್ಪ ತಿಂದಂಗೆ ಆಗೈತೆ ಇವತ್ತು.
ಹೋಳಿಗೆ ತುಂಬಾ ಶುಗರ್ ಪೇಷಂಟ್, ಹೋಳಿಗೆ ತುಂಬಾ ಜಾಸ್ತಿ ತಿನ್ಬೇಡಿ, ಓಕೆನಾ?
ಸರಿ ಸರ್, ಆಯ್ತಮ್ಮ.
ಓಕೆ, thank you ಮಾ, thank you so much.